Kempegowda ಬಡಾವಣೆಯಲ್ಲಿ ಭಾರಿ ಅಕ್ರಮ ನಡೆದಿದೆ ಅನ್ನುವಂಥ ಆರೋಪ. ಬಡಾವಣೆಯಲ್ಲಿ ರಸ್ತೆಗಳು ಕಳಪೆ ಕಾಮಗಾರಿಯಿಂದ ಕೂಡಿವೆ. ಕಳಪೆ ಕಾಮಗಾರಿ ಕುರಿತು ತನಿಖೆಗೆ ಈಗ ಸೂಚನೆ ಕೊಡಲಾಗಿದೆ. ಕೋಟಿ ಕೋಟಿ ಹಣ ವೆಚ್ಚ ಮಾಡಿ ಕಳಪೆ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದು ಎನ್ ಕೆ ಪಿ ಎಲ್ ನಿವಾಸಿಗಳ ವೇದಿಕೆಯಿಂದ ದೂರು ಕೂಡ ದಾಖಲಾಗಿದೆ. ಬಿ ಡಿ ಎ ಕಮಿಷನರ್ ಮಣಿವಣ್ಣನ್ಗೆ ಈಗ ದೂರು ಕೊಡಲಾಗಿದೆ. ಸೊ ಬಡ ಬಡಾವಣೆಯ ರಸ್ತೆಗಳ ಅಧ್ಯಯನಕ್ಕೆ ಸೂಚನೆ ಕೊಡಲಾಗಿದೆ. ಸೊ ಹಂಗಾಗಿ ಅಧಿಕಾರಿಗಳ ಎದೆಯಲ್ಲಿ ಈಗ ಡವಡವ ಶುರುವಾಗ್ತಾ ಇರುವಂಥದ್ದು. ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಆಗತ್ತೆ, ಆದರೆ ಕೆಲಸ ಕಾರ್ಯಗಳು ಅಂದರೆ ಕಾಮಗಾರಿಗಳು ಕಳಪೆ ಗುಣಮಟ್ಟದಿಂದ ಕೂಡಿರುವಂಥದ್ದು. ಸೊ ಹಂಗಾಗಿ ಇದೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತೇಳಿ. ಸೊ ಈಗ ತನಿಖೆಗೆ ಆದೇಶ ಕೊಟ್ಟಿರುವಂಥ ಬೆನ್ನಲ್ಲೇ ಗುತ್ತಿಗೆದಾರರಿಗೆ ಸಹಜವಾಗಿ ಟೆನ್ಷನ್ ಇದು. ವರದಿ ಬಂದ ನಂತರ ಜೈಲು ಸೇರ್ತಾರ ಗುತ್ತಿಗೆದಾರರು ಅನ್ನುವಂಥ ಪ್ರಶ್ನೆ ಸಹಜವಾಗಿ. ಒಂದು ವೇಳೆ ಈ ರೀತಿಯ ಕಳಪೆ ಕಾಮಗಾರಿ ಆಗಿದೆ, ಅದು ಪ್ರೂವ್ ಆಯಿತು ಅಂತ ಹೇಳಿದ್ರೆ ಕಳಿಸ್ಬೇಕು, ಇನ್ನೇನು ಮಾಡ್ತಾರೆ? ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿನಮಾನಗಳಲ್ಲಿ ಯಾವ ಎಷ್ಟರ ಮಟ್ಟಿಗೆ ಕಾಮಗಾರಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ, ಅದರ ಗುಣಮಟ್ಟ ಹೇಗೆ, ಏನು ಎತ್ತ ಮಾಹಿತಿ ಇಲ್ಲದೇನೆ ಅವರಿಗೆ ಹೇಗೆ ಬೇಕು, ಎಷ್ಟು ಬೇಕು ಅದೆಲ್ಲವನ್ನು ಅವರೇ ಮಾಡಿಕೊಂಡು ಈ ರೀತಿಯಾಗಿ ಕಳಪೆ ಕಾಮಗಾರಿಯನ್ನು ಮಾಡ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದ್ದಂಗೆ ಕಾಣ್ತಾ ಇದೆ. ಸೊ ಹಂಗಾಗಿ ಈಗ ಗುತ್ತಿಗೆದಾರರಿಗೆ ಒಂಥರ ಢವಢವ ಶುರುವಾಗ್ತಾ ಇದೆ, ಎಲ್ಲಿ ನಮ್ಮನ್ನು ಒಳಗಾಗ್ತಾರೋ ಅಂಥೇಳಿ. ಸೊ ಕೆಂಪೇಗೌಡ ಬಡಾವಣೆಯಲ್ಲಿ ಈ ರೀತಿಯಾಗಿ ಭಾರಿ ಅಕ್ರಮ ಆಗಿದೆ ಅನ್ನುವಂಥ ಆರೋಪ ಇದೆ. ಸೊ ಬಡಾವಣೆಯಲ್ಲಿ ಆ ರಸ್ತೆಗಳನ್ನು ಕಳಪೆ ಗುಣಮಟ್ಟದಿಂದ ಮಾಡಲಾಗಿದೆ ಅನ್ನೋದು. ಸೊ ಕಳಪೆ ಕಾಮಗಾರಿ ಇರುವಂಥ ಹಿನ್ನೆಲೆಯಲ್ಲಿ ಸೊ ಈಗ ತನಿಖೆಗೆ ಆದೇಶ ಕೊಡಲಾಗಿದೆ. ಸೊ ಹಂಗಾಗಿ ಕೋಟಿ ಕೋಟಿ ಹಣ ವೆಚ್ಚ ಮಾಡಿ ಈ ರೀತಿಯಾಗಿ ಕಳಪೆ ರಸ್ತೆಯನ್ನು ನಿರ್ಮಾಣ ಮಾಡೋದು ಎಷ್ಟರ ಮಟ್ಟಿಗೆ ಇದನ್ನು ಜನ ಒಪ್ಕೊಳ್ತಾರೆ ಅನ್ನೋದು, ಯಾಕೆ ಹಿಂಗಾಗತ್ತೆ? ಸಹಜವಾಗಿ ಅಲ್ಲಿರುವಂಥ ನಿವಾಸಿಗಳು ಈಗ ದೂರನ್ನು ಕೊಟ್ಟಿದ್ದಾರೆ. ಎನ್ ಕೆ ಪಿ ಎಲ್ ನಿವಾಸಿಗಳ ವೇದಿಕೆಯಿಂದ ದೂರು ದಾಖಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈ ಗುತ್ತಿಗೆದಾರರಿಗೆ ಅಥವಾ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದ್ರು ಅಷ್ಟೇ ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಆಗತ್ತೆ, ಆದರೆ ಕಳಪೆ ಕಾಮಗಾರಿ ಮಾಡೋದು. ಸೊ ಈಗ ಸದ್ಯಕ್ಕೆ ಒಂದೇ ವೇಳೆ ಇದು ಪ್ರೂವ್ ಆಯಿತು ಅಂದರೆ ಅವ್ರನ್ನ ಒದ್ದೊಳಗಡೆ ಕಳಿಸುವಂಥ ಪ್ರಯತ್ನ ಆಗತ್ತಾ?
ಹೇಮಕುಮಾರ್, ನಾವು ಆ ಒಂದು ಇದನ್ನ ನೋಡಿದ ಒಂದು ಫೋಟೋಗಳು ನೋಡಿ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆ ರೋಡು ಬಹುಶಃ ಈ ತರದ ರೋಡನ್ನ ನೀವೆಲ್ಲರೂ ನೋಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳಿ ಅಂಕು ಡೊಂಕಾಗಿ ಹೇಗೇಗೋ ಮನಸ್ಸಿಗೆ ಬಂದಂತ ರೋಡ್ನ ಮಾಡಿರುವಂತದ್ದು, ಒಂದು ಕರೆಕ್ಟ್ ಆದಂತಹ ಒಂದು ಮಾನದಂಡಗಳನ್ನ ಪಾಲನೆ ಮಾಡದಲ್ಲೇ ರೀತಿನಲ್ಲಿ ಹೇಗ್ ಬೇಕೋ ಹಾಗೆ ಅದನ್ನ ಡಾಂಬರ್ನ ಹಾಕಿ ಆ ರೋಡ್ನ ಬಿಲ್ನ ರಿಲೀಸ್ ಆಗಿರುವಂತದ್ದು. ಆ ರೋಡ್ನ ಫೋಟೋಗಳನ್ನ ಸ್ಪಷ್ಟವಾಗಿ ನೋಡ್ಬೋದು, ಯಾವ ರೀತಿಯಾಗಿ ಒಂದು ಸ್ಟ್ಯಾಂಡರ್ಡ್ ನ ಮೇಂಟೈನ್ ಮಾಡದಲ್ಲೇ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ.
ಆ ಡಾಂಬರ್ ಮೇಲ್ಮೇಲ್ ಹಾಕಿದ್ದಾರೆ ಬಿಟ್ರೆ ಬಹಳ ಸ್ಪಷ್ಟವಾಗಿ ಕೆಲಸ ಮಾಡಿಲ್ಲ, ಅದು ಬಹಳ ಕ್ಲೀನ್ ಆಗಿ ಕಾಣುತ್ತೆ. ಇದಕ್ಕೆ ಸಂಬಂಧಪಟ್ಟ ಮಣಿವಣ್ಣವ್ರಿಗೆ ಹಲವು ಬಾರಿ ಕಂಪ್ಲೇಂಟ್ ಕೂಡ ಬಂದಿರ್ತದೆ. ಹಾಗಾಗಿ ಅಲ್ಲಿ ಬಹಳ ಸ್ಪಷ್ಟವಾಗಿ ಜಿಗ್ಜಾಗ್ ಈ ರೋಡ್ ನಲ್ಲಿ ಎನ್ ಪಿ ಕೆ ಎಲ್ ಏನಿದೆ ಹೆಚ್ ಸೆಕ್ಟರ್ ಅಂತ ಬರುತ್ತೆ, ಹೆಚ್ ಸೆಕ್ಟರ್ ನಲ್ಲಿ ಈ ರೀತಿಯಾಗಿ ಕಳಪೆ ಕಾಮಗಾರಿ ನಡೆದಿರುವಂತದ್ದು ಕಂಡು ಬಂದಿರುವಂತದ್ದು. ಈಗ I I S C ಮೂಲಕ ಇದನ್ನ ಒಂದು ಕ್ವಾಲಿಟಿ ಆಡಿಟ್ ಅನ್ನ ಮಾಡಿಕೊಡ್ಲಿಕ್ಕೆ ಆದೇಶವನ್ನ ಕ್ವಾಲಿಟಿ ಆಡಿಟ್ ಮೂಲಕ ಈ ರಸ್ತೆಯ ಒಂದು ಸ್ಟ್ಯಾಂಡರ್ಡ್ಸ್ ಗಳನ್ನ ಬಳಸಿದಾರ, ಕಳಪೆ ಕಾಮಗಾರಿ ನಡೆದಿದೆಯಾ ಅನ್ನೋದ್ರ ಬಗ್ಗೆ ಒಂದು ಅಧ್ಯಯನಕ್ಕೆ ಈಗ ಕೊಟ್ಟಿರುವಂತದ್ದು. I I S C complete ಅಧ್ಯಯನ ಮಾಡಿದ ಒಂದು ಎಂಟರಿಂದ ಒಂಬತ್ತು ಜನ ಸದಸ್ಯರು ಈ ರಸ್ತೆಗಳನ್ನೆಲ್ಲ ಅಧ್ಯಯನ ಮಾಡಿ ಇದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಅನ್ನ ಕೊಡ್ತಾರೆ. ತದನಂತರ ಯಾವ ಕಾಂಟ್ರಾಕ್ಟರ್ ಈ ತರ ಕೆಟ್ಟ ಈ ತರ ಒಂದು ಕೆಲಸವನ್ನ ಮಾಡಿದಾರಲ್ಲ ಅವರೆಲ್ಲರಿಗೂ ಕೂಡ ಖಂಡಿತವಾಗಿಯೂ ಕೂಡ ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅಂತಾರಲ್ಲ, ಆ ರೀತಿಯಾಗಿ ಅವರನ್ನ ಜೈಲಿಗೆ ಕಳಿಸುವ ಸಮಯ ಹತ್ರದಲ್ಲಿ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆಮೇಲೆ ಅಲ್ಲಿ ಹ್ಯಾರಿಸ್ ಅವರು ಕೂಡ ಹೇಳ್ತಾರೆ, ಬಿ ಡಿ ಅಧ್ಯಕ್ಷರು ಅವರು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ಯಾಕಂದ್ರೆ ಸ್ಟ್ಯಾಂಡರ್ಡ್ ರೋಡ್ ಮಾಡ್ಲಿಕ್ಕೆ ಅತ್ಯುತ್ತಮ ಗುಣಮಟ್ಟ ರಸ್ತೆಗೋಸ್ಕರನೇ ಒಳ್ಳೆಯ ದುಡ್ಡನ್ನೇ ಕೊಟ್ಟಿದೀವಿ ನಾವು ರಸ್ತೆ ಮಾಡ್ಲಿಕ್ಕೆ, ಆದ್ರೆ ಕೆಟ್ಟ ಸರಿಯಾಗಿ ರಸ್ತೆ ಮಾಡಿಲ್ಲ ಅಂತಂದ್ರೆ ಸಹಿಸ್ಕೊಳ್ಬಾರ್ದು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಹಾಗಾಗಿ ಯಾರು ಏನು ಈ ರೀತಿ ಕಳಪೆ ಕಾಮಗಾರಿ ಮಾಡಿದ್ದಾರೆ ಆ ಗುತ್ತಿಗೆದಾರರಿಗೂ ಜೈಲ್ ಪಾಲಾಗೋದಂತೂ ಗ್ಯಾರಂಟಿ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
Yes, okay, thank you Prasanna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Premkumar.